ಅವ್ರ ಟೈಮ್ ಕೊಟ್ಟು ಇಲ್ಲಿವರೆಗೂ ಬಂದು ಸಿನಿಮಾ ನೋಡಿರೋ ಪ್ರತಿಯೊಬ್ಬರಿಗೂ ನಾನು thank you so much ಹೇಳಕ್ ಇಷ್ಟಪಡ್ತೀನಿ. ಈಗೆಲ್ಲ ಯಾರು ಸಿನಿಮಾ ನೋಡಿದಾರೋ ಅವರು ಸಿನಿಮಾನ ತುಂಬಾ ಇಷ್ಟಪಟ್ಟಿದ್ದಾರೆ. ಅವರು ಸಿನಿಮಾ ನೋಡಾದ್ಮೇಲೆ ಏನು ನಮ್ಗೆಲ್ಲ ವಿಶ್ ಮಾಡಿದ್ರು, ಅದು ಬ್ಲೆಸ್ಸಿಂಗ್ಸ್ ಅಂತಾನೆ ಹೇಳ್ಬೋದು. ಇವಾಗ ನನಗೆ ಒಂದು ಹೋಪ್ ಬರ್ತಿದೆ, ಜನ ತುಂಬಾ ಇಷ್ಟಪಡ್ತಿದ್ರೆ ಸಿನಿಮಾ ಅಂತ. ದಯವಿಟ್ಟು ಯಾರು ಮಿಸ್ ಮಾಡದೆ ಸಿನಿಮಾನ ಬಂದು ನೋಡ್ಬೇಕು ಅಂತ ಕೇಳ್ಕೊತೀನಿ. ಆಮೇಲೆ ನನಗೆ ಇದೊಂದು ಬ್ಯೂಟಿಫುಲ್ ಚಾನ್ಸ್ ಕೊಟ್ಟಂತ ನನ್ನ ಟಾಸ್ಕ್ ಟೀಮ್ಗೆ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಡೈರೆಕ್ಟರ್ ರಾಘು ಶಿವಮೊಗ್ಗ ಸರ್ಗೆ, ಮತ್ತೆ ನಮ್ಮ ಪ್ರೊಡ್ಯೂಸರ್ಸ್ ಆದ ವಿಜಯ್ ಕುಮಾರ್ ಸರ್ಗೆ, ರಾಮಣ್ಣ ಸರ್ಗೆ, ಮತ್ತೆ ನಮ್ಮ ಆಕ್ಷನ್ ಕೊರಿಯೋಗ್ರಾಫರ್ ಆದ ಅರ್ಜುನ್ ಮಾಸ್ಟರ್ಗೆ, ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ ಆದ ಜೂಡಾ ಸ್ಯಾಂಡಿ ಅವ್ರಿಗೆ thank you so much ಹೇಳಕ್ ಇಷ್ಟಪಡ್ತೀನಿ. ದಯವಿಟ್ಟು ಯಾರು ಮಿಸ್ ಮಾಡದೆ ಈ ಸಿನಿಮಾ ನೋಡಿ, ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ.
ಟಾಸ್ಕಲ್ಲಿ ಸಿರಿ ಅನ್ನುವಂತಹ ಪಾತ್ರನ ಮಾಡಿದ್ದೀನಿ. ಮೊದಲದಾಗಿ ತುಂಬಾ ಖುಷಿ ಆಗ್ತಾ ಇದೆ. 21 ನವೆಂಬರ್ಗೆ ನಮ್ಮ ಸಿನಿಮಾ ರಿಲೀಸ್ ಆಯ್ತು. ಅಂಡ್ ಇಲ್ಲಿ ತನಕ ಹೇಳಿರುವಂತಹ ಪ್ರತಿಯೊಂದು ಆಡಿಯನ್ಸ್ ನಮ್ಗೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ ಅಂಡ್ ಒಳ್ಳೆ ರಿವ್ಯೂಗಳು ಬಂದಿದೆ. ಸೊ ಬಹಳ ಖುಷಿ ಆಗ್ತಾ ಇದೆ. ಎಸ್ಪೆಷಲಿ ಮಕ್ಕಳು ಸಿನಿಮಾವನ್ನ ಹೋಗಿ ನೋಡಿದಾಗ ಅವರು ಕೂಡ ಅದನ್ನ ಇಷ್ಟಪಟ್ಟಿದ್ದಾರೆ. ಹೀಗೆ ನಮ್ಮ ಇಡೀ ತಂಡಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Because ನಾನು ಒಂದು ಆಡಿಯನ್ಸ್ ಆಗಿ ಕೂತಾಗ ಅದ್ಭುತವಾಗಿರುವಂತಹ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಅಂತಾನೆ ಹೇಳ್ಬೋದು, with action and thriller packed ಆಗಿರುವಂಥದ್ದು. ಅಂಡ್ ಸತ್ಯಕ್ಕೋಸ್ಕರ ಸತ್ಯದಿಂದ ಇರುವಂತಹ ಸಿನಿಮಾ. ಸಿರಿಯ ಪಾತ್ರಕ್ಕೆ ಕೂಡ ನಿಮ್ಮೆಲ್ಲರಿಂದ ಬಹಳಷ್ಟು ಸಿರಿಯ ಪರ್ಫಾರ್ಮೆನ್ಸ್ಗೆ ತುಂಬಾನೇ ಇಷ್ಟಪಟ್ಟಿದ್ದೀರಾ. ಸೊ ಎಲ್ರಿಗೂ ಧನ್ಯವಾದಗಳು. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಇಡೀ ಚಿತ್ರತಂಡದ ಮೇಲೆ ಇರ್ಲಿ. ಅಂಡ್ ನಿಮ್ಮೆಲ್ಲರ ಸಪೋರ್ಟ್ ಇಂದ ಎಲ್ರು ಹೋಗಿ ಥಿಯೇಟರ್ ಅಲ್ಲಿ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. Thank you.
ಇವತ್ತೆಲ್ಲ ಬಂದು ಸಿನಿಮಾನ ನೋಡಿ ಒಂದು ಖುಷಿ ಪಟ್ಟಿದ್ದೀರಾ. ಇದೇ ನವೆಂಬರ್ ತಿಂಗಳಲ್ಲಿ ಸಿನಿಮಾ, ಕನ್ನಡ ಒಂದು ಸಿನಿಮಾ ಬಂದಿದೆ. ಒಂದು ಹೊಸಬರೇ ಸೇರಿ ಒಂದು ಒಳ್ಳೆ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲರೂ ಸೇರಿ ಒಂದು ಕನ್ನಡ ಚಿತ್ರನ ನೋಡಿ ಒಂದು ಹರಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈ ಟೈಮಲ್ಲಿ ಒಂದು ಸಿನಿಮಾ ತೆಗೆಯೋದು ತುಂಬಾ ಕಷ್ಟ ಇದೆ ಈಗಿನ ಕಾಲದಲ್ಲಿ, ಈಗಿನ ಪರಿಸ್ಥಿತಿನಲ್ಲಿ. ಏನ್ ಸಿನಿಮಾಗೆ ಏನ್ ಬೇಕು ಎಲ್ಲಾ ರೀತಿನಲ್ಲೂ ನಾವು ಸಹಕಾರ ಕೊಟ್ಕೊಂಡು ಈ ಸಿನಿಮಾ ಯಶಸ್ವಿಯಾಗಿ ಬರ್ಬೇಕು ಅಂತ ಎಲ್ಲಾ ರೀತಿಯಲ್ಲೂ ಶ್ರಮಿಸಿದೀವಿ. ಇನ್ನ ಇದನ್ನ ಆಡಿಯನ್ಸ್ ಬಿಡ್ತೀನಿ, ಬಂದು ಎಲ್ಲರೂ ಸಿನಿಮಾ ನೋಡಿ ಒಂದು ಕನ್ನಡ ಸಿನಿಮಾನ ಗೆಲ್ಸಿ ಅಂತ ಹೇಳ್ತಾ.